ಹುಬ್ಬಳ್ಳಿಯಲ್ಲಿ ಯುವತಿಯ ಹತ್ಯೆ ಖಂಡಿಸಿ ಮೊಳಕಾಲ್ಮೂರು ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಶುಕ್ರವಾರ 12 ಗಂಟೆಗೆ ಬೃಹತ್ ಪ್ರತಿಭಟನೆ ನಡೆಸಿದರು. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ ನಿರಂಜನ್ ರವರ ಪುತ್ರಿ ನೇಹಾ ಹಿರೇಮಠ್ ರವರ ಹತ್ಯೆ ಮಾಡಿರುವುದು ಖಂಡನೀಯ ಎಂದು ಬಿಜೆಪಿ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದರು. ಕರ್ನಾಟಕದಲ್ಲಿ ಭಯೋತ್ಪಾದಕ ಶಕ್ತಿಗಳನ್ನು ಹತ್ತಿಕ್ಕಲು ಸೋತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವಿರಲಿ ಎಂದು ಘೋಷಣೆಗಳನ್ನು ಕೂಗುತ್ತಾ ಬಿಜೆಪಿ ಕಾರ್ಯಕರ್ತರು ಮೊಳಕಾಲ್ಮೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ರವರಿಗೆ ಮನವಿ ಕೂಡ ಸಲ್ಲಿಸಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದಲೂ ರಾಜ್ಯದಲ್ಲಿ ಕೊಲೆ ಬೆದರಿಕೆ ಜೊತೆಗೆ ಭಯೋತ್ಪಾದಕ ಚಟುವಟಿಕೆ ಅತಿಯಾಗಿವೆ. ಅದಕ್ಕೆ ಸ್ಪಷ್ಟ ನಿರ್ದೇಶನವೇ ತನ್ನದೇ ಪಕ್ಷದ ಕಾರ್ಪೊರೇಟರ್ ಒಬ್ಬರ ಮಗಳ ಹತ್ಯೆ ಹಾಡುಹಗಲೇ ನಡೆಯುತ್ತದೆ ಎಂದರೆ ಕಾಂಗ್ರೆಸ್ ಸರ್ಕಾರ ಭಯೋತ್ಪಾದಕರನ್ನು ಹತ್ತಿಕ್ಕುವಲ್ಲಿ ವಿಫಲವಾಗಿದೆ ಎಂದು ಬಿಜೆಪಿ ಕಾರ್ಯಕರ್ತರು ಆರೋಪಿಸಿದರು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ಪಟ್ಟಣದ ಬಿಜೆಪಿ ಮಂಡಲದ ಅಧ್ಯಕ್ಷರಾದಂಥ ಡಾಕ್ಟರ್ PM Manjunath ಹಾಗೂ ಮುಖಂಡರಾದಂಥ ರೇವಣ್ಣ, DM Eshwarappa, Jinkal Basavaraj, Sriramareddy, Shantaram Basapati, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಸೇರಿದಂತೆ ಮುಂತಾದವರು ಇದ್ದರು.
4 ಗಂಟೆ ಅಷ್ಟೊತ್ತಿಗೆ ಹುಬ್ಬಳ್ಳಿಯ BVB ಕಾಲೇಜ್ನ ಏನೋ ಕ್ಯಾಂಪಸ್ನಲ್ಲಿ ನೇಹಾ ಹಿರೇಮಠ್ ಅಂತ ಒಬ್ಬ ವಿದ್ಯಾರ್ಥಿನಿಯ ಕೊಲೆ ಆಗಿದೆ. ಕೊಲೆ ಮಾಡಿರುವಂತ ಫಯಾಜ್ನ ಅಲ್ಲೇ ಅರೆಸ್ಟ್ ಮಾಡೋಂಥದ್ದು ಆಗಿದೆ. ಇದು ಎಲ್ಲೋ ಒಂದ್ ರೀತಿಯಿಂದ ಇಡೀ ನಮ್ಮ ಸಾರ್ವಜನಿಕ ವಲಯದಲ್ಲಿ ಮತ್ತು ಸಮಾಜದಲ್ಲಿ ಭಯಭೀತ ಹುಟ್ಟಿಸುವಂತ ವಾತಾವರಣ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದ ನಂತರ ಆಗಿರುವಂತ ತುಷ್ಟೀಕರಣದ ನೀತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಈ ರಾಜ್ಯದ ಸಚಿವರುಗಳು ಇತ್ತೀಚೆಗೆ ನೀಡಿರುವಂತ ಹೇಳಿಕೆಗಳನ್ನ ನಾವೆಲ್ಲರೂ ಸಮೇತ ನೋಡಬೇಕು. ಉಡುಪಿ ಕಾಲೇಜು ಒಂದರಲ್ಲಿ ಟಾಯ್ಲೆಟ್ ನಲ್ಲಿ ಚಿತ್ರೀಕರಣ ಆಗ್ತಿದ್ರೆ ನಮ್ಮ ಗೃಹ ಸಚಿವರ ಹತ್ರ ಹೋಗಿ ಕ್ಯಾಮ್ರಾ ಹಿಡಿದ್ರೆ ಏನಂತ ಹೇಳ್ತಾರೆ, ಮಕ್ಕಳಾಟ ಅಂತ ಹೇಳೋಂಥದ್ದು ನಾವು ನೋಡಿದೀವಿ. ಅದಾದ ನಂತರ ಮೊನ್ನೆ ತಾನೇ ರಾಮೇಶ್ವರಂ ಕೆಫೆನಲ್ಲಿ ಬಾಂಬ್ ಬ್ಲಾಸ್ಟ್ ಆದ್ರೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಏನಂತ ಹೇಳ್ತಾರೆ, ಇದು it's a small quantity blast ಅಂತ ಹೇಳೋಂಥದ್ದು ನಾವು ನೋಡಿದೀವಿ. ಅದಷ್ಟೇ ಅಲ್ಲದೆ ಪಾಕಿಸ್ತಾನ ನಮ್ಮ ಏನು ವಿಧಾನಸೌಧದ ಬ್ಯಾಂಕೆಟ್ ಹಾಲಿಂದ ಹೊರಗೆ ಬರ್ಬೇಕಾದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದವ್ರನ್ನ ರಕ್ಷಿಸುವಂತ ಕಾರ್ಯ ಇದೇ ಸರ್ಕಾರ ಮಾಡುತ್ತೆ. ಅದಷ್ಟೇ ಅಲ್ಲದೆ ಚಿಕ್ಕಪೇಟೆನಲ್ಲಿ ಒಬ್ರು ನಮ್ಮ ಹನುಮಾನ್ ಚಾಲೀಸ್ ಹಾಕೊಂಡ್ರೆ ಅವನು ಹಿಡ್ಕೊಂಬಂದು ಹೊರಗೆ ಹಿಡಿದು ಒಡೆಯ ಅಂತದಾಗುತ್ತೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಎಲ್ಲ.